ಧನುಜೇಶ
ಧನುಜೇಶ
ಪ್ರಭು,
ಧನುಜೇಶ
ಹದಿನಾಲ್ಕು ಲೋಕವನ್ನೇ ನಿನ್ನ ಪರಾಕ್ರಮದಿಂದ ವಶಪಡಿಸಿಕೊಂಡವ ನೀನು. ದುರಧೀರನಾದ ಶುಂಭದಾನವ ಆಯುಧ ಹಸ್ತನಾಗಿ ಕೋಪಾಧ್ಯಕ್ಷನಾಗಿ ಹೊರಟ್ರೆ ಪ್ರಭು ಪರಮೇಶ್ವರನಿಗಾದರೂ ನಿನ್ನನ್ನು ತಡೆಯುವುದಕ್ಕೆ ಒಂದೊಮ್ಮೆಗೆ ಕಷ್ಟ ಸಾಧ್ಯ. ಆದರೆ ನಿನ್ನ ತಂಗಿಯಾದ ಕಲಾದೇವಿಯ ಮಗ ಅಳಿಯ ರಾಜಕೀಯದಲ್ಲಿ ನಿನಗೆ ಸಚಿವ, ಈ ಸಲುಗೆಯಿಂದ ಧೈರ್ಯ ಮಾಡಿ ನನ್ನ ಅನಿಸಿಕೆಯನ್ನು ಹೇಳುವುದಕ್ಕೆ ಬೇಕಾಗಿ ಪ್ರಯತ್ನ ಮಾಡ್ತಾ ಇದ್ದೇನೆ.
ಕೇಳೋಣ.
ಪ್ರಭು, ಧನುಜೇಶ ಎಂಬ ಬಿರುದನ್ನು ಹೊಂದುವವರು ನೀವು.
ಏನು?
ದಾನವ ವಂಶದಲ್ಲಿ ಮೊದಲು ಹುಟ್ಟಿದವರು ಧನುಜೇಶರಾಗಲಿಲ್ಲ, ಇನ್ನು ಹುಟ್ಟುವವರು ಧನುಜೇಶರಾಗುತ್ತಾರೆ ಎಂಬ ಭರವಸೆ ನಮಗಿಲ್ಲ. ಆದರೆ ಆಯುಷತ್ವ ಅದನ್ನು ಒಲಿಸಿಕೊಂಡವ ನೀನು ಪ್ರಭು. ಒಂದು ಕಾಲದಲ್ಲಿ ದಾನವರ ಪರಿಸ್ಥಿತಿ ಅತಂತ್ರವಾಗಿತ್ತು ಪ್ರಭು. ಸ್ಥಾನ ಮಾನ ನೆಲೆ ಬೆಲೆ ಯಾವುದೇ ಇಲ್ಲದೆ ಎಲ್ಲೆಲ್ಲಿಯೋ ಇದ್ದವರು ನಾವು. ನಾವು ಮಾಡಿದಂತಹ ಕೃತಿ ಹಾಗಿತ್ತು. ರಾತ್ರಿ ಹೋಗುವುದಕ್ಕೆ ನಮಗೆ ಹೆದರಿಕೆ ಆಗುತ್ತಿತ್ತು, ಹಗಲು ಹೋಗುವುದಕ್ಕೆ ವಿರೋಧ ಪಕ್ಷದವರು ಬಿಡ್ತಿರ್ಲಿಲ್ಲ. ಅಂತಹ ಸ್ಥಿತಿಯಲ್ಲಿ ನಿನ್ನ ತಾಯಿಯಾದ ಧನುದೇವಿ ದಾನವರಿಗೆ ಒಬ್ಬ ಸಮರ್ಥ ನಾಯಕ ಬೇಕು ಅನ್ನುವ ಕಾರಣಕ್ಕೆ ಹರಕೆ ಹೊತ್ತು ಹಾರೈಸಿ ನಿನ್ನನ್ನು ಪಡೆದಂತೆ ಪರಮೇಶ್ವರ ಅನುಗ್ರಹದಿಂದ ಹುಟ್ಟಿಕೊಂಡವರು ನೀನು ಪ್ರಭು. ತಾಯಿಯ ಬಯಕೆಯನ್ನು ನೀನು ಈಡೇರಿಸಿದೆ. ದಾನವರ ಅಭ್ಯುದಯವೇ ನಿನ್ನ ಜೀವನದ ಪರಮ ಲಕ್ಷ್ಯವೂ ಚರಮ ಲಕ್ಷ್ಯವೂ ಆಯಿತು. ನಿನ್ನ ಜೀವಮಾನವನ್ನೆಲ್ಲ ದಾನವರಿಗೆ ಬೇಕಾಗಿ ಮುಡಿಪಾಗಿಟ್ಟುಕೊಂಡವು ಪ್ರಭು. ಆ ಮೂಲಕವಾಗಿ ಧನುಜೇಶ ಎಂಬ ಪದಕ್ಕೆ ಸಮರ್ಥವಾದ ಸರಿಯಾದ ಅರ್ಥ ನೀನು ಅಂತ ನಾವೆಲ್ಲರೂ ಕೂಡ ಕೊಂಡಾಡ್ತಾ ಇದ್ದೇವೆ ಪ್ರಭು. ಏರುವುದಕ್ಕೆ ಬಹಳ ಪ್ರಯತ್ನ ಪಡಬೇಕು ಪ್ರಭು. ಏನೂ ಇಲ್ಲದೆ ಇದ್ದಂತಹ ಒಬ್ಬ ಉನ್ನತವಾದ ಸ್ಥಾನಕ್ಕೆ ಹೋಗಬೇಕು ಅಂತಾದ್ರೆ ದಿನ ಇಡೀ ಪ್ರಯತ್ನ ಪಡಬೇಕು. ಆ ಬಳಿಕ ಅವನ ಪ್ರಯತ್ನಕ್ಕೆ ಆ ಸ್ಥಾನ ಸಿಗುತ್ತದೆ. ಆದ್ರೆ ಏನಿಲ್ಲವ, ಅಲ್ಲಿಂದ ಕೆಳಗೆ ಬೀಳಬೇಕು ಅಂತಾದ್ರೆ ಹೆಚ್ಚು ಪ್ರಯತ್ನ ಬೇಡ. ಅವ ಇಡುವ ಒಂದು ತಪ್ಪು ಹೆಜ್ಜೆ ಸಾಕು ಅವನನ್ನು ಪರ್ವತದಿಂದ ಪ್ರಪಾತಕ್ಕೆ ದೂಡುವುದಕ್ಕೆ. ಹಾಗಾಗಿ ಪ್ರಸಿದ್ಧರಾದ ಮಹಾತ್ಮರು ತಾವಿಡುವ ಪ್ರತಿಯೊಂದು ಹೆಜ್ಜೆಯಲ್ಲಿಯೂ ಕೂಡ ಕಾಲಿಡುವುದಕ್ಕಿಂತ ಮೊದಲು ಕಣ್ಣಿಡಬೇಕು. ದೃಷ್ಟಿ ಪೋತಂಗ ಸೇಪಾದಂ. ಒಂದು ವಿಷಯವನ್ನು ಅಥವಾ ಯಾವುದೇ ಒಂದು ಕೃತಿಯನ್ನು ಮಾಡುವಾಗ ಹಿಂದೆ ಮುಂದೆ ಆಲೋಚನೆ ಮಾಡಿ, ಹತ್ತಲ್ಲ ನೂರಲ್ಲ ಸಾವಿರ ಬಾರಿ ಆಲೋಚನೆ ಮಾಡಿ ಎಂಬ ಹಾಗೆ ದಾನವರಾದ ನಮಗೆ ನೀತಿ ಬೋಧೆಯನ್ನು ಹೇಳುತ್ತಿದ್ದಂತಹ ನೀನು ಇಂದು ಯಾಕೆ ಪ್ರಭು? ಬಂದವಳು ಯಾರು? ಅವಳ ತಂದೆ ತಾಯಿಗಳು ಯಾರು? ಯಾಕೆ ಅಲ್ಲಿದ್ದಾಳೆ? ಅವಳ ಪೂರ್ವಾಪರ ಏನು ಅನ್ನುವಂತಹ ವಿಷಯವನ್ನು ಕದಂಬ ವಾಸಿನಿಯ ಬಗ್ಗೆ ತಿಳಿಯದೆ ಸ್ವಲ್ಪ ತಪ್ಪು ಹೆಜ್ಜೆಯನ್ನು ಇಟ್ಟೆಯೋ ಅಂತ ನಮಗೆ ಅನುಮಾನವಾಗುತ್ತದೆ ಪ್ರಭು.
ಏನು?
ಬೇಟೆಗೆ ಹೋದ ಚಂಡಮುಂಡರು ಅವಳ ವಿಷಯವನ್ನು ನಿನಗೆ ಹೇಳಿದಾಗ ಅವಳ ರೂಪವನ್ನು ಅವರ ಮೂಲಕವಾಗಿ ಕೇಳಿದ ನಿನಗೆ ಕಾಮನ ಷರತ್ತಾಗಿದೆ ಪ್ರಭು. ಇದು ಮತ್ತೊಂದು ಆಶ್ಚರ್ಯ. ಹದಿನಾಲ್ಕು ಲೋಕದಲ್ಲಿ ಶುಂಭನಲ್ಲಿ ಹೇಳದ ಕೇಳದೆ ಯಾವನೇ ಒಬ್ಬ ಯಾವುದನ್ನು ಮಾಡುವುದಕ್ಕೆ ಸಾಧ್ಯವಿಲ್ಲದ ಈ ಸ್ಥಿತಿಯಲ್ಲಿ ಮನ್ಮಥನೊಬ್ಬ ನಿನ್ನ ಅಪ್ಪಣೆ ಇಲ್ಲದೆ ನಿನಗೆ ಸುಮಶರವನ್ನು ಪ್ರಯೋಗ ಮಾಡಿದಂತಾದ್ರೆ ಬಹುಶಃ ಶುಂಭನ ಶೈಥಿಲ್ಯ ಮನ್ಮಥನಿಗೆ ಗೊತ್ತಾಯಿತು ಪ್ರಭು. ಕಾಮನ ಶರಕ್ಕೆ ಈಡಾಗಿ ಆ ವನಿತೆಯನ್ನು ಮದುವೆಯಾಗಬೇಕು ಎಂಬ ಹಾಗೆ ಹೊರಟೆಯ ಪ್ರಭು. ಅರಿ ಷಡ್ವರ್ಗಗಳು ನಮ್ಮನ್ನು ಆವರಿಸಿದಾಗ ನಮ್ಮ ಕರ್ತವ್ಯ ಶಕ್ತಿ ಕುಂಠಿತವಾಗುತ್ತದೆ. ಮನಸ್ಸಿಗೆ ಭ್ರಮೆ, ಮೌಢ್ಯ, ಕ್ಲೈಬ್ಯ ಅನ್ನುವುದು ನಮಗೆ ಆವರಿಸ್ತದೆ. ಈಗ ನಿನಗೆ ಬಂದದ್ದು ಅದುವೇ ಭ್ರಮೆಯಂತೆಯ ಪ್ರಭು. ಕದಂಬ ವನದಲ್ಲಿರುವಂತಹ ಅವಳನ್ನು ಕಣ್ಣಿಗೆ ಎಂಬ ಹಾಗೆ ನೀನು ಭಾವಿಸಿದೆ ಪ್ರಭು. ಇದಕ್ಕೆ ಭ್ರಮೆ ಅಂತ ಹೇಳುವುದು ಏನು? ಭ್ರಮೆ ಅಂದ್ರೆ ಯಾವುದು ಉಂಟು ಅಂತ ನಾವು ಭಾವಿಸ್ತೇವೋ ಅದು ನಾವು ಅಲ್ಲಿಗೆ ಹೋದಾಗ ಇಲ್ಲದೆ ಇರುವುದು, ಅದಕ್ಕೆ ಭ್ರಮೆ ಅಂತ ಅರ್ಥ. ಕನ್ನಡಿಯಲ್ಲಿ ಒಂದು ಚಿನ್ನದ ಗಂಟು ನಮಗೆ ಕಾಣಲಿಕ್ಕೆ ಸಿಗುತ್ತದೆ, ಹಾಗೆಂದು ಕನ್ನಡಿಯ ಗಂಟು ನಮ್ಮ ಕೈಗೆ ಸಿಗುತ್ತದೆ ಪ್ರಭು, ಅದು ಭ್ರಮೆ ಅಂತ ಅರ್ಥ. ಕುದುರೆಯನ್ನು ದೂರದಲ್ಲಿ ಬೆಟ್ಟದಲ್ಲಿ ನೋಡುವಾಗ ನೀರಿನ ಹೊಸಗೆ ಅದಕ್ಕೆ ಕಾಣುತ್ತದೆ. ಬಾಯಾರಿದ ಕುದುರೆ ಅದನ್ನು ಕುಡಿಯುವುದಕ್ಕೆ ಹತ್ತಿರ ಹೋದರೆ ಅದು ನೀರನ್ನ ಬಿಸಿಲು ಅಂತ ಗೊತ್ತಾಗುತ್ತದೆ, ಅದಕ್ಕೆ ಬಿಸಿಲು ಕುದುರೆ ಅಂತ ಅರ್ಥ. ಶುಂಭನ ಜೀವನ ಬಿಸಿಲು ಕುದುರೆನ ಹಾಗೆ ಕನ್ನಡಿಯ ಗಂಟು ಆಗಬೇಕು ಪ್ರಭು, ಹಾಗಾಗಬಾರದು. ನೀನು ಹೆಣ್ಣಿನ ಬಗ್ಗೆ ಮೋಹವನ್ನು ತಾಳುವಂತಹ ಸಮಯ ಒಂದಿತ್ತು, ಅದು ನಿನ್ನ ಯೌವನದ ಕಾಲ, ಹರೆಯದ ಕಾಲ. ಆದ್ರೆ ಆಗ ಹೆಣ್ಣಿನ ಮೋಹಪಾಶಕ್ಕೆ ಒಳಗಾದವನಲ್ಲ ನೀನು. ಅರಣ್ಯಕ್ಕೆ ಹೋದೆ, ಶರಣ್ಯ ಭಾವದಿಂದ ಹಿರಣ್ಯ ಗರ್ಭರನ್ನು ಮೆಚ್ಚಿಸಿ ನಿನ್ನದಾದ ಬ್ರಹ್ಮಚರ್ಯ ವ್ರತವನ್ನು ಇಲ್ಲಿಯವರೆಗೆ ಪಾಲಿಸಿಕೊಂಡು ಬಂದೆ. ದಾನವ ಸಮುದಾಯ ಅನ್ನುವಂತಹ ಭವನ ಭದ್ರವಾಗಿ ನಿಂತದ್ದೇ ಶುಂಭನ ಬ್ರಹ್ಮಚರ್ಯ ಅನ್ನುವಂತಹ ಪಂಚಾಂಗದಲ್ಲಿ. ಪಂಚಾಂಗವೇ ಸಡಿಲಾದರೆ ಭವನವೇ ಬೀಳು ಬೀಳುವುದಿಲ್ವೋ ಪ್ರಭು? ಈಗ ಹಾಗಾಗಿ ಹೋಯಿತು. ನೀನು ಮನಸ್ಸನ್ನು ಮತ್ತೊಬ್ಬರಿಗೆ ಮಾರುವುದಕ್ಕೆ ಪ್ರಯತ್ನ ಮಾಡ್ತಾ ಇದ್ದಿ, ಮಾರಬೇಡ ಪ್ರಭು. ನಮ್ಮ ಮನಸ್ಸು ಅಮೂಲ್ಯವಾದದ್ದು. ನಮಗೆ ಸಿಗುವ ಮಾನಕ್ಕೆ ಮನ ಮನಸ್ಸೇ ಇಲ್ಲಿ ಕಾರಣವಾಗುತ್ತದೆ. ಆ ಮನಸ್ಸು ಅಥವಾ ನಮ್ಮ ಮಾನ ನಮ್ಮನ್ನು ನಾಕದಿಂದ ನರಕಕ್ಕೂ ನರಕದಿಂದ ನಾಕಕ್ಕೂ ಕೊಂಡು ಹೋಗುವುದಕ್ಕೂ ಸಾಧ್ಯವಾಗುತ್ತದೆ. ಬುದ್ಧಿ ಮನಸ್ಸನ್ನು ಪ್ರಚೋದಿಸಬೇಕು, ಮನಸ್ಸು ಬುದ್ಧಿಯ ಮಾತನ್ನು ಕೇಳಬೇಕು. ಮನಸ್ಸಿನ ಪ್ರಭಾವ ಬುದ್ಧಿನ ಪ್ರಕಾಶ ಸೇರಿದಾಗ ನಮ್ಮ ಜೀವನದಲ್ಲಿ ಚಂದ್ರಕಾಂತಿಯ ಅನುಭೂತಿಯಾಗುತ್ತದೆ. ಇಂದ್ರಿಯ ಚಾಪಲ್ಯಕ್ಕೆ ಬೇಕಾಗಿ ನಿನ್ನ ಜೀವನವನ್ನು ಹಾಳು ಮಾಡಿಕೊಡಬೇಡ. ನಾವು ಕಾಣ್ತೇವೆ ಪ್ರಭು, ಕುರಂಗ, ಮಾತಂಗ, ಭೃಂಗ, ಪತಂಗ, ಮೀನಗಳು ಇಂದ್ರಿಯ ಚಾಪಲ್ಯಕ್ಕೆ ಬೇಕಾಗಿ ತನ್ನನ್ನೇ ತಾವು ಅರ್ಪಿಸಿಕೊಳ್ಳುತ್ತದೆ. ಕುರಂಗ ಒಂದು ಬೇಡದ ಬಲೆಗೆ ಸಿಕ್ಕಿ ಸಾಯುತ್ತದೆ. ಮಾತಂಗ ಒಂದು ಕಬ್ಬನ್ನು ತಿನ್ನುವುದಕ್ಕೆ ಹೋಗಿ ಅಲ್ಲಿ ಬಂದಿಯಾಗುತ್ತದೆ. ಪತಂಗ ಒಂದು ಕೆಂಡ ಸಂಪಿಗೆಯ ಉರಿಯುತ್ತಿರುವಂತಹ ದೀಪವನ್ನು ಕಂಡು ಚಂದ ಅಂತ ಭಾವಿಸಿ ಅಲ್ಲಿಗೆ ಹೋಗಿ ಸಾಯುತ್ತದೆ. ಅದೇ ರೀತಿಯಾಗಿ ಪತಂಗ ಮಕರಂದವನ್ನು ಹೀರುವುದಕ್ಕೆ ಹೋಗಿ ಬಂದಿಯಾಗುತ್ತದೆ. ಮೀನೊಂದು ಗಾಳದ ಮೇಲಿರುವಂತಹ ಮಾಂಸದ ಆಸೆಗೆ ಬೇಕಾಗಿ ಅದನ್ನು ಕಚ್ಚುವುದಕ್ಕೆ ಹೋಗಿ ತನ್ನ ಪ್ರಾಣವನ್ನೇ ಕಳ್ಕೊಳ್ತದೆ. ನೀನು ಇಂದ್ರಿಯ ದಾಸನಾಗಿ ನಿನ್ನ ಜೀವನವನ್ನು ಹಾಳು ಮಾಡುವುದು ಮಾತ್ರ ಅಲ್ಲ, ನಿನ್ನನ್ನು ನಂಬಿದ ಸಾವಿರ ಸಾವಿರ ಮಂದಿಗಳ ಜೀವ ಈ ಹೆಣ್ಣನ್ನು ಬಯಸಿದ್ರೆ ಹಾಳಾಗುತ್ತದೆ. ಬೇಡ ಬೇಡ.
ರಕ್ತಬೀಜ ಚಂಡಮುಂಡರು ಹೇಳಿದ ಪ್ರಕಾರ ಆ ಕದಂಬಾವರದಲ್ಲಿರುವವರು ಸಾಮಾನ್ಯ ಉಪಾಕ ತರುಣಿಯಲ್ಲವೇ?
ಓ ಹ್ಮ್.